ಎಲ್ರಿಗೂ ನಮಸ್ಕಾರ ಇವತ್ತು ಏನು ನಮ್ಮ ಬೇಡಿಕೆ ಮನವಿ ಏನಂದರೆ ಏನು ಮಾಜಿ ಸಂಸದರಾದಂತಹ ರಮೇಶ್ ಕತ್ತಿಯವರು ಬೆಳಗಾವಿ ಅವರು ಏನೋ ಒಂದು ಚುನಾವಣೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಸಂದರ್ಭದಲ್ಲಿ ಆ ಒಂದು ನಿಟ್ಟಿನಲ್ಲಿ ಫಲಿತಾಂಶದ ಒಂದು ವರ ಬಿದ್ದಿದ ಸಂದರ್ಭದಲ್ಲಿ ಏನು ನಮ್ಮ ವಾಲ್ಮೀಕಿ ಸಮಾಜದ ಒಂದು ಅಶ್ಲೀಲ ಪದವನ್ನು ಉಪಯೋಗಿಸಿದರೆ ಏನಂದ್ರೆ ಬೇಡರು ಮಕ್ಕಳು ಎಂದು ನಮ್ಮ ಬೈದು ಈ ಥರ ಇಡೀ ಮೂರು ಲಕ್ಷ ಏನು ಕರ್ನಾಟಕದಲ್ಲಿ ವಾಲ್ಮೀಕಿ ಸಮಾಜ ಏನಿದೆ ಈ ಒಂದು ಸಮಾಜಕ್ಕೆ ಏನು ಒಂದು ಅಗಾತವಾದಂತಹ ಒಂದು ಬೇಜಾರವಾದಂತಹ ಮನಸ್ಸಿಗೆ ಬೇಜಾರವಾದಂಥ ಒಂದು ಸ ಮಾತನ್ನು ಅವರು ಆಡಿದ್ದಾರೆ ಅದಕ್ಕೆ ನಾವು ಈ ಒಂದು ಎಸ್ ಸಿ ಎಸ್ ಟಿ ಏನೇ ಕಾಯ್ದೆ ಅಡಿಯಲ್ಲಿ ಅವ್ರನ್ನ ಬಂಧಿಸಬೇಕು ಮತ್ತು ಕಾನೂನು ರೀತಿಯಲ್ಲಿ ಅವ್ರ ಮೇಲೆ ಕಾನೂನ ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಬೇಕೆಂದು ಈ ತಾಲೂಕಿನ ವಾಲ್ಮೀಕಿ ಸಮಾಜದ ಅಧ್ಯಕ್ಷರಾದಂಥ ಪ್ರಕಾಶ್ ಅವರು ಮತ್ತು ನಾವು ಪ ಪದಾಧಿಕಾರಿಗಳು ಮತ್ತು ವಾಲ್ಮೀಕಿ ಸ ಸಮಾಜ ತಾಲೂಕಿನ ಎಲ್ಲ ಮುಖಂಡರುಗಳು ಬೇಡಿಕೆಯಾಗಿರುತ್ತೆ ನಮ್ಮದು ಈ ಈ ಒಂದು ಬೇಡಿಕೆಯನ್ನು ಆ ಪೊಲೀಸ್ ಇನ್ ಸಬ್ ಮೂಟಕ ಮೂಲಕ ದೂರನ್ನ ಕೊಟ್ಟಿರುತ್ತೇವೆ ಅದಕ್ಕೆ ಅವರು ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದು ಆಶ್ವಾಸನೆ ನೀಡಿರ್ತಾರೆ ಅದಕ್ಕೆ ನಾವು ಅವನ ಏನು ರಮೇಶ್ ಕತ್ತಿಯವರನ್ನ ಕೂಡಲೇ ಬಂಧಿಸಿ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ನಮ್ಮ ಮನವಿ ಇಷ್ಟೇ ಹೇಳಿ ನಮಸ್ಕಾರ ಎಲ್ರಿಗೂ ಎಲ್ರಿಗೂ ನಮಸ್ಕಾರ ಇಲ್ಲಿ ಬಂದಿರ್ತಕ್ಕಂಥ ಎಲ್ರಿಗೂ ಮತ್ತು ಪತ್ನ ಮಾಧ್ಯಮ ಪತ್ರಿಕಾ ಮಾಧ್ಯಮದವ್ರಿಗೂ ನಮಸ್ಕಾರ ಹೇಳ್ತಾ ಇವತ್ತು ನಮ್ಮ ಇಲ್ಲಿ ಬಂದು ದಾವೆ ನೋಡ್ತಕ್ಕಂಥ ಸಂದರ್ಭ ಬಂದಿದೆ ಇವತ್ತೇನು ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ರಮೇಶ್ ಕತ್ತಿ ವಿಶ್ವ ರಮೇಶ್ ವಿಶ್ವನಾಥ್ ಕತ್ತಿ ಅವರು ಪರಾಭವಗೊಂಡಾಗ ನಮ್ಮ ಸಮಾಜದ ಮುಖಂಡರನ್ನ ಮತ್ತು ನಮ್ಮ ಸಮಾಜದ ಸಮಾಜ ಎಲ್ಲ ನಮ್ಮ ವಾಲ್ಮೀಕಿ ಸಮಾಜದ ನಲ್ವತ್ಮೂರು ನಾಲ್ಕು ಲಕ್ಷ ನಲವತ್ತ್ಮೂರು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಕರ್ನಾಟಕದ ಜನಸಂಖ್ಯೆಯನ್ನು ವಾಲ್ಮೀಕಿ ಜನಾಂಗನ ಬೇಡವರು ಸುಳ್ಯ ಮಕ್ಕಳಂದು ಕೆಟ್ಟ ಅಶ್ಲೀಲ ಪದ ಬಳಸಿ ನಮಗೆ ನಾ ವಾಲ್ಮೀಕಿ ಸಮಾಜ ಕರ್ನಾಟಕ ವಾಲ್ಮೀಕಿ ಸಮಾಜಕ್ಕೆ ಅವಮಾನ ಮಾಡಿದರೆ ಅವ್ರನ್ನ ಕೂಡಲೇ ಬಂಧಿಸಿ ಕಾನೂನು ರಹಿತ ಕ್ರಮ ಕೈಗೊಂಡು ಮುಂದಿನ ಅವರಿಗೆ ಯಾವುದೇ ರೀತಿಯಾದಂಥ ಜಾಮೀನು ನೀಡಬಾರ್ದು ಅಂತ ಹೇಳ್ತಾ ಈ ಒಂದು ಪತ್ರಿಕಾ ಮೂಲಕ ನಾವನ್ನು ಕೋರ್ತಾ ಇದ್ದೀವಿ